ತೂ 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 ತೂ. ಸಾಕಾಗ್ ಹೋತ್ ನೋಡ್ರಿ ನನಗ. ಎಂತ ಥರ್ಡ್ ಕ್ಲಾಸ್ ಹಳ್ಳಿಗ ವರ್ಗಾವಣೆ ಮಾಡಿದ್ರಿ ಈ ನಮ್ಮ ಹಾಳಾದ ಸರ್ಕಾರದವರು. ಅಲ್ಲ ರೀ, ಈ ಊರಲ್ಲಿ ಸರ್ವಿಸ್ ಮಾಡಾಕತ್ತಿ ಬರೋಬ್ಬರ 3 ವರ್ಷ ಆತ್ ನೋಡ್ರಿ. ಆದ್ರೆ ಈ 3 ವರ್ಷದ ಸರ್ವಿಸ್ನ್ಯಾಗ ಒಂದರ ಬ್ಯೂಟಿಫುಲ್ ಲೇಡಿ ಈ ಜನ ಲಾಲ್ಯಾರ್ ಎಂಟ ಟಚ್ ಕೊಡ್ಬಾರ್ದೇನ್ರಿ, ಟಚ್. ಹಿಂಗ ಆದ್ರ ಈ ಎಂಟಾಗ ಬಲು ಇನ್ಸೆಟ್ ಆಗ್ತತ್ ನೋಡ್ರಿ. ಈ ಊರಿಗೆ ಬರೋಕ್ ಮುಂಚೆ ಕೊಟ್ಟೂರ್ ತಾಲೂಕಿನ ಬಳ್ಳಾರಿ ಜಿಲ್ಲೆಗ ಮೋತಿಕಲ್ ತಾಂಡದಾಗ ನೌಕರಿ ಮಾಡ್ತಿದ್ವಿ ರೀ. ಆಹಾ, ಅಲ್ಲಿ ಎಂತೆಂತ ಚಂದ ಚಂದನ ಹುಡುಗಿಯರ್ರಿಪ್ಪ, ಅವ್ರ ಜೊತೆ ಏನ್ ಚಂದಾಡ್ತಿದ್ವಿ, ಹಕ್ಕಿಯಾಗಿ ಹಾರಾಡ್ತಿದ್ವಿ, ನವಿಲಾಗಿ ಕುಣಿದಾಡ್ತಿದ್ವಿ, ಗಿಳಿಯಾಗಿ ಒದರಾಡ್ತಿದ್ವಿ. ಒಟ್ಟ ಜಗ್ಗೇಶ್ ಮಾಸ್ತರ್ ಅಂದ್ರ ವಿನಾ ಹುಡುಗಿಯರಿಗೆಲ್ಲ ಚಲೋ ಕಲಿಸ್ತಾನಂತ ಹೇಳಿ ಒಂದು ನಮೂನೆ ಹೆಸರು ಮಾಡಿದ್ವಿ ರೀ. ಈ ಹಾಳಾದ ಊರಾಗ ನಮ್ಮನ್ ಯಾರು ಕೇಳ್ಬೇಕ್ರಿ, ಮೂಸಿ ನೋಡೋರ್ ದಿಕ್ಕಿಲ್ಲ. ಆದ್ರ ಈ ಊರಲ್ಲಿ ನೋಡ್ಬೇಕಂದ್ರ ಒಂದೇ ಒಂದು ನಾಗೇಗೌಡ್ರ ಮಗಳ ಅದಾಳ್ರಿ. ಆಹಾ, ಏನ್ ಚಂದ ಅದಾಳ ಅಂದ್ರ ಕೂಡಲ ಸಂಗಮನಾಥನ ತೇರಿನ ಕಳಸಿನ ತರ ಥಳ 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 ಫಳ ಫಳ ಹಂಗೆ ಹೊಳೆಯಕತ್ತಾಳ್ರಿ. ಹಂಗೆ ಯಾವ್ದೋ ಖುಷಿ ಮೋಜಿನಲ್ಲಿ ಬರಕ್ ಹತ್ತಾಳ. ಬರ್ಲಿ ಬರ್ಲಿ, ನಾ ಸ್ವಲ್ಪ ಕಾಡ್ಸಿ ಪೀಡ್ಸಿ ಹಾಕಬಾರದ ಜಾಗ ಕೈ ಹಾಕ ಬಿಡನ್ರಿ.
ಲಂಗದವಣ ಮುಖ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವಣ.
ಬಾಬಾರಿ ಚಿಲುವೆ ನೀನು ಜನಲಲ್ಯಾರ್ಯಂತ ನಾನು, ಬಾಬಾರಿ ಚೆಲುವೆ ನೀನು.
ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗ ಎಲ್ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೇ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ಕೆಪಿತಾಂಡ ಹುಡುಗರ ಹೊಡಿತಾರ ಕಿಸ್ಸ. ದಿನ ಚಿತ್ತಾರ ನಾವು ಹೋಗ, ನಾವು ಹೋಗನು ಎತ್ತಾರ. ತಿಕ್ಕಳಿ ತಿಕ್ಕಳಿ ನಮ್ಮೂರ ಬಾಟಲಿ, ತಿಕ್ಕಳಿ ತಿಕ್ಕಳಿ ನಮ್ಮೂರ ದಾವಳೆ.
ತಳ ತಳ ಹೊಡಿತವಯ್ಯ ಪಗಲ, ಏ ತಳ ತಳ ಹೊಡಿತವಯ್ಯ ಪಗಲ, ನಿನ್ನ ಮುಂದೆ ಎಲ್ಲ ಹುಡುಗರು ಫೇಲ, ಏ ನಿನ್ನ ಮುಂದೆ ಎಲ್ಲ ಹುಡುಗರು ಫೇಲ. ಕಣ್ಣಿಗೆ ಹಚ್ಚಿನಿ ಕಾಜಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಚ್ಚಿನಿ ಕಾಜಲ, ನಿನ್ನ ನೋಡಿ ಆಗಿನಿ ಪಾಗಲ. ತಳ ತಳ ಹೊಳಿತವಯ್ಯ ಪಗಲ, ಏ ತಳ ತಳ ಹೊಳಿತವಯ್ಯ ಪಗಲ, ನಿನ್ನ ಮುಂದೆ ಎಲ್ಲ ಹುಡುಗರು ಫೇಲ.
ಪೆಟ್ಟಿಯ ಕಚಳಿ ಹಾಕೊಂಬಂದು ಸರಿತಾ, ಪೆಟ್ಟಿಯ ಕಚಳಿ ಹಾಕೊಂಬಂದು ಸರಿತಾ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣಿ ಹಾಕೊಂಬಂದು ಲಾವಣ್ಯ.
ಸೀರೆ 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 ಹುಟ್ರೆ ಕಣ್ಕೊಂಡ್ಬಿಡ್ಕೊಂಡ್ ನೋಡ್ತಾರೆ, ಪುಟ್ಟ ಪುಟ್ಟ ಗೌನ ತೊಟ್ರೆ ಹಿಂದೆ ಹಿಂದೆ ಬರ್ತಾರೆ. ಸೀರೆ ಅಲ್ಲ ಗೌನ ಅಲ್ಲ ಉಟ್ಟ ಬಟ್ಟೆ ಇರ್ಬೇಕು, ನೀವು ನೋಡೋದ್ರಲ್ಲಿ ಇಲ್ಲ ಬುದ್ಧಿ ನಿಮ್ಮ ಸಿದ್ಧಿ. ಹ್ಞೂ ಅಂತೀಯ ಮಾವ, ಊಹು ಅಂತೀಯ, ಹ್ಞೂ ಅಂತೀಯ ಮಾವ, ಊಹು ಅಂತೀಯ. ರೀ ಟೀಚರ್, ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ, ಸ್ವಲ್ಪ ದಾರಿ ಬಿಡ್ತೀರಾ?
ಓಹೋ, ನನ್ನ ನಾಣಕಿ ಸರ್ ಮಟಡಿ ನಿಮಗೆ ನೋಡ್ಲೇ ಇಲ್ಲ ರೀ ನಾನು.
ಆ ಈಗ್ಲಾದ್ರೂ ನೋಡಿದ್ರ ಸ್ವಲ್ಪ ಬಂದಿಗ್ ಸರಿ ರೀ, ನಾನು ಹಂಗೆ ಹೋಗ್ತೀನಿ. ಹಂಗೆ ಯಾಕೆ ಹೋಗ್ತೀನಿ ಅಂತ ಕೇಳ್ರಿ. ಯಾಕೆ ಹೋಗ್ತೀನಿ ಗೊತ್ತಾ? ನಮ್ಮೂರಾಗ ಫಂಕ್ಷನ್ ನಡೀತೈತಿ, ಅದಕ್ಕೆ ಫಂಕ್ಷನ್ಗೆ ಹೋಗಿ ಹಂಗೆ ಕಾಲೇಜಿಗೆ ಹೋಗ್ಬಿಡ್ತೀನಿ ನೋಡ್ರಿ.
ಹೋಗಕಂತ ಸ್ವಲ್ಪ ಇರ್ರಿ ನನ್ನ ಕಚೋಳಿ, ಯಾಕೆ ಅರ್ಜೆಂಟ್ ಮಾಡ್ತಿ ನನ್ನ ಚರ್ಮಟಡಿ? ಇರು.
ಅಲ್ಲ ಕಣ್ಣ, ನಿಂತ್ ಮಾತಾಡಕ್ಕಂತದ್ ಏನೈತ್ರಿ?
ಐತ್ರಿ ನನ್ನ ಸರಿತಾ ಬಾಯಿ ಅವ್ರೆ, ಬಾಯಿ ಬಿಟ್ಟು ಹೇಳಾಕ ಬರ್ಲಾರ್ದಷ್ಟು ಐತೆ.
ಏಯ್ ಜಸ್ಟ್ ಟೆಲ್ ಮೀ ಮ್ಯಾಟರ್, ಬೇಗ ಬೇಗ ಹೇಳು, ಅಂತದೇನೈತಿ ನಿಂದು ವಿಷಯ ಕೇಳ್ತೀನಿ ನಾನು.
ಹಲೋ, ಎಕ್ಸ್ಕ್ಯೂಸ್ ಮೀ ಕಚೋಳಿ, ನನಗ ಇರಾಕ ಒಂದು ಸಿಂಗಲ್ ರೂಮ್ ಬೇಕಾಗತ್ ನೋಡ್ರಿ.
ಹಂಗಾದ್ರೆ ನೀವ್ ಇದ್ದಿದ್ ರೂಮಿಗೆ ಪಾಡಾಗದಿಲ್ಲೇನ್ರಿ?
ರೂಮ್ ಏನ ಪಾಡೈತೆ ನನ್ನ ಕಚೋಳಿ?
ಆದ್ರೆ ಏನ್ ಮಾಡ್ತೀಯ, ಮಳೆ ಬಂದ್ರ ಘನ ಸೋರ್ತೈತಿ. ಆವಾಗ ನಾವು ಜ್ವರ ಸರದಿ ಬಂದು ಏನಾದ್ರೂ ತಪ್ಪಿದ್ರೆ ಬೆಚ್ಚಗೆ ಇದ್ದು ಹೋಗ್ಲಿಕ್ಕ ಒಂದು ಚಲೋ ರೂಮ್ ಬೇಕೈತ್ರಿ ನನ್ನ ಚರ್ಮಟಡಿ.
ಹೌದೇನ? ಹಂಗಾದ್ರೆ ನಮ್ದು ಒಂದು ಸಪ್ರೇಟ್ ರೂಮ್ ಇತ್ತು, ಅದು ಖಾಲಿ ಐತೋ ಇಲ್ಲ ಯಾವನಾದ್ರೂ ಕಿತ್ತೋದೋ ಬಂದ್ ಸೇರ್ಕೊಂಡನೋ ಗೊತ್ತಿಲ್ಲ. ನಮ್ಮ ಫಾದರ್ ಕೇಳಿ ಹೇಳ್ತೀನಿ, ಏನಂತೀರಾ?
ನೋಡ್ರಿ ಸರಿ, ಓಕೆ ಸರಿತಾ ಬಾಯ್ ಅವರೇ.
ಓಕೆನಾ?
ಆದ್ರೆ ನನ್ನ ಬಗ್ಗೆ ಹೆಚ್ಚಿನ ಕಾಳಜಿ ತಗೊಂಡು ಹೆಚ್ಚಿನ ರಿಸ್ಕ್ ತಗೊಂಡು ಒಂದು ರೂಮ್ ವ್ಯವಸ್ಥೆ ಮಾಡಿಕೊಡ್ರಿ ಸರಿತಾ ಅವರೇ. ಒಂದು ವೇಳೆ ರೂಮ್ ಸಿಗದೇ ಇದ್ದ ಪಕ್ಷದಲ್ಲಿ ನೀವು ಮಾತ್ರ ನನ್ನ ಕೈ ಬಿಡಬೇಡ್ರಿ, ನನ್ನ ನಾಣಕಿಸ್ ಗಟೋಡಿ.
ಇಲ್ಲ ಇಲ್ಲ ಬಿಡ್ರಿ, ನಿಮ್ದು ಮಾತ್ರ ಕೈ ಬಿಡಲ್ಲ.